ನಮಸ್ತೆ ಸ್ನೇಹಿತರೆ, ಇಂದು ನಾವು ಹಾಸನ ಹಾಲು ಒಕ್ಕೂಟದ ಪೆಟ್ ಬಾಟಲ್ ಘಟಕದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ದಕ್ಷಿಣ ಭಾರತದಲ್ಲೇ ಒಂದು ನಂಬರ್ ಒನ್ ಪ್ಲಾಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಗಂಟೆಗೆ ಮೂವತ್ತು ಸಾವಿರ ಬಾಟಲ್ಗಳನ್ನ ನಾವಿಲ್ಲಿ ಉತ್ಪಾದನೆ ಮಾಡಬಹುದು, ಟೂ ಹಂಡ್ರೆಡ್ ಎಮ್ ಎಲ್ ಬಾಟಲ್ಗಳನ್ನು. ಮತ್ತು ಇಲ್ಲಿ ನಮ್ಮಲ್ಲಿ ಒಟ್ಟು ಹತ್ತು ವೇರಿಯಂಟ್ಸ್ಗಳನ್ನು ಉತ್ಪಾದನೆ ಮಾಡ್ತಾಯಿದ್ದೀವಿ. ಅವುಗಳು ಯಾವ್ಯಾವು ಅಂತಂದರೆ ಬಾದಾಮ್, ಕೇಸರ್ ಬಾದಾಮ್, ಪಿಸ್ತಾ, strawberry, vanilla milk shake, chocolate milk shake, banana milk shake, mango lassi, sweet lassi, spiced butter milk. ಮತ್ತು ಅದನ್ನು ಹೊರತುಪಡಿಸಿ toned toned milk one litre bottle ಕೂಡ ಇಲ್ಲಿ ನಾವು ಉತ್ಪಾದನೆ ಮಾಡ್ತಾ ಹೋಗ್ತೀವಿ. ಇಲ್ಲಿ ಬರೋವಂಥ ಸೆಕ್ಷನ್ಗಳಲ್ಲಿ ಮೊದಲನೇದಾಗಿ ಕ್ವಾಲಿಟಿ ಕಂಟ್ರೋಲ್ ಸೆಕ್ಷನ್ ಬರುತ್ತೆ. ಅಲ್ಲಿ ನಾವು ಉತ್ಪನ್ನಗಳನ್ನು ಚೆಕ್ ಮಾಡುವಂಥದ್ದು. ಇನ್ನು ಪ್ರೀ ಪ್ರೊಸೆಸಿಂಗಿಗೆ ಬಂತು ಅಂತ ಅಂದರೆ ಇಲ್ಲಿ ಮಿಕ್ಸಿಂಗ್ ಅಂತ ಅಂದರೆ ನಾವೀಗ ಹೇಳಿರ್ತಕ್ಕಂತಹ ಫ್ಲೇವರ್ಡ್ ಮಿಲ್ಕ್ಗಳನ್ನು ನಾವು ಅಲ್ಲಿ ಮೊದಲು ಪ್ರಿಪೇರ್ ಮಾಡ್ಕೊಳ್ತೀವಿ. ಪ್ರಿಪೇರ್ ಮಾಡಿಕೊಂಡ ನಂತರ ಅದನ್ನು ನಾವು ಸ್ಟೆರ್ಲೈಸೇಷನ್ ಮಾಡ್ತೀವಿ. ಸ್ಟೆರ್ಲೈಸೇಷನ್ ಅಂತ ಅಂದರೆ one forty degree Celsius for four ಸೆಕೆಂಡ್ಸ್ಗೆ hold ಮಾಡುವಂಥದ್ದು ಆ ಆ ಟೈಮ್ ಟೆಂಪ್ರೇಚರ್ ಕಾಂಬಿನೇಷನಲ್ಲಿ. ನಂತರ ಪ್ರಾಡಕ್ಟನ್ನು ರೆಡಿ ಆದ ನಂತರ ಅದನ್ನು ಆರ್ ಸೇಫ್ ಟ್ಯಾಂಕ್ನಲ್ಲಿ ಇಟ್ಕೊಳ್ತೀವಿ. ಇಟ್ಕೊಂಡು ರೆಡಿ ಇರುತ್ತೆ ಒಂದು ಕಡೆ. ನಂತರ ನಾವು ಪ್ರಿಫಾರ್ಮ್ಸ್ ಅಂತ ಹೇಳಿ ಬರುತ್ತೆ. ಆ ಪ್ರಿಫಾರ್ಮ್ಸನ್ನು ನಾವು ಹಾಪರ್ಗಳ ಮುಖೇನ ಎಲೆಕ್ಟ್ರಿಕಲ್ ಓವೆನ್ಗೆ ನಾವು ಅದನ್ನು ಕಳಿಸ್ತೀವಿ. ಕಳಿಸಿದ ನಂತರ ಅಲ್ಲಿ ಏನಾಗುತ್ತೆ ಅಂತ ಅಂದರೆ ಆ ಪ್ರಿಫಾರ್ಮ್ಗಳು ಆ ಟೈಮ್ ಟೆಂಪ್ರೇಚರ್ ಕಾಂಬಿನೇಷನನ್ನು ಅಪ್ರಾಕ್ಸಿಮೇಟ್ಲಿ ಒಂದು ninety to hundred degree Celsius ಟೆಂಪ್ರೇಚರ್ನಲ್ಲಿ heat ಆಗುತ್ತೆ. ಆ ಪ್ರಿಫಾರ್ಮ್ನ ನಾವು ಬಾಟಲ್ ಮೋಲ್ಡಿಂಗಿಗೆ ಕಳಿಸಿದ ನಂತರ ಅಲ್ಲಿ ಮೋಲ್ಡ್ ಫಾರ್ಮೇಷನ್ ಆಗುತ್ತೆ, ಅಂದರೆ ಬಾಟಲ್ಗಳು ಫಾರ್ಮೇಷನ್ ಆಗುತ್ತೆ. ಒನ್ಸ್ ಬಾಟಲ್ ಫಾರ್ಮೇಷನ್ ಆದ ನಂತರ ನಾವು ಆ ಬಾಟಲ್ಗಳನ್ನು ಸ್ಟೆರ್ಲೈಸೇಷನ್ ಮಾಡಬೇಕು. ಇಲ್ಲಿ ಸ್ಟೆರ್ಲೈಸೇಷನ್ ಮಾಡೋದಕ್ಕೆ ನಾವು ಪ್ಯಾರಾಸಿಟಿಕ್ ಆಸಿಡ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ಕ್ಲೀನಾಗಿ ಒಂದು ಪ್ಲಾಸ್ಟಿಕ್ನ ಕಣಗಳು ಕೂಡ ಇಲ್ದಲೇ ಇರೋ ರೀತಿ ಅದನ್ನು ಸ್ವಚ್ಛಗೊಳಿಸ್ತೀವಿ. ಸ್ವಚ್ಛಗೊಳಿಸಿದ ನಂತರ ಫೈನಲ್ ಬಾಟಲ್ ರಿನ್ಸಿಂಗ್ ಆಗುತ್ತೆ. ಫೈನಲ್ ಬಾಟಲ್ ರಿನ್ಸಿಂಗ್ ಆದ ನಂತರ ಎಗೇನ್ ಅದರಲ್ಲಿರ್ತಕ್ಕಂತಹ ನೀರಿನ ಅಂಶ ಇರಬಹುದು, ಅದರ ಪ್ಯಾರಾಸಿಟಿಕ್ ಕಂಟೆಂಟ್ ಇರಬಹುದು, ಅಥವಾ ಕೆಮಿಕಲ್ಸ್ ಯಾವುದೇ ಇಲ್ದಲೇ ಇರ್ತಕ್ಕಂಥದ್ದು ಕ್ಲೀನಾಗಿ ಡ್ರೈನ್ ಆಗುತ್ತೆ. ಡ್ರೈನ್ ಆಗಿರುವಂತಹ ಬಾಟಲ್ಸ್ಗಳನ್ನು ನಾವು ಫೀಡಿಂಗಿಗೆ ನೆಕ್ಸ್ಟು ಅದನ್ನು ಪಂಪ್ ಕಳಿಸ್ತಾ ಹೋಗ್ತೀವಿ. ಒಂದು ದಿನದಲ್ಲಿ ನಾವು ಲೈಕ್ ಯಾವುದಾದ್ರೂ ಒಂದು ವೇರಿಯಂಟ್ ಮಾತ್ರ ನಾವು ಫ್ಲೇವರ್ಡ್ ಮಿಲ್ಕನ್ನು ಉತ್ಪಾದನೆ ಮಾಡ್ತಾ ಹೋಗಬಹುದು. ಯಾಕೆ ಅಂತಂದರೆ ನಾವು ಒಂದೇ ದಿನದಲ್ಲಿ ಎರಡು ಮೂರು ಥರದ ಫ್ಲೇ ಫ್ಲೇವರ್ಡ್ ಮಿಲ್ಕ್ಗಳನ್ನು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇರಲ್ಲ. ಮತ್ತು ನಾವು ಫೀಡಿಂಗಿಗೆ ಕಳಿಸಿದ ನಂತರ ಅದು ಹೆಚ್ ಎಮ್ ಐ ಫಿಲ್ಲಿಂಗ್ ಮಷಿನ್ಗೆ ಹೋಗುತ್ತೆ. ಫಿಲ್ಲಿಂಗ್ ಮಷಿನ್ನಲ್ಲಿ ಸೈಮಲ್ಟೇನಿಯಸ್ಲಿ ಇನ್ನೊಂದು ಕಡೆ ನಾವು ಕ್ಯಾಪನ್ನು ಕೂಡ ಆ್ಯಡ್ ಮಾಡ್ತಾ ಹೋಗ್ತೀವಿ. ಆ ಕ್ಯಾಪ್ಗಳು ಕೂಡ ರೆಡಿಮೇಡ್ ಕ್ಯಾಪ್ಸ್ ಆಗಿರುತ್ತೆ. ರೆಡಿಮೇಡ್ ಕ್ಯಾಪ್ಸ್ಗಳು ಆಟೋಮೆಟಿಕಲಿ ನಾವು ಫೀಡಿಂಗ್ ಏನು ಮಾಡಿರ್ತೀವಲ್ಲ ಅಲ್ಲಿ ಏನು ಬಾಟಲ್ಗಳು ಫಿಲ್ ಆಗುತ್ತೆ. ಫಿಲ್ ಆದ ನಂತರ ಕ್ಯಾಪ್ ಆಗುವಂಥ ಸಂದರ್ಭದಲ್ಲಿ ಡೈರೆಕ್ಟಾಗಿ ಮೇಲ್ಗಡೆ ಕ್ಯಾಪ್ ವಾಶ್ ಆಗಿ ಅದು ಫಿಲ್ಲಿಂಗ್ ಆಗುವಂಥ ಏರಿಯಾದಲ್ಲಿ ಬಂದು ಕ್ಯಾಪಿಂಗ್ ಆಗುತ್ತೆ. ಕ್ಯಾಪಿಂಗ್ ಆದ ನಂತರ ನಾವು ಈ ಪೆಟ್ ಬಾಟಲ್ ಘಟಕದಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಮಿಲ್ಕ್ ಇರಬಹುದು ಅಥವಾ ಬಾಟಲ್ಸ್ ಇರ್ಬೋದು ಅಥವಾ ಕ್ಯಾಪ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಅಸೆಪ್ಟಿಕ್ ಕಂಡೀಷನ್ನಲ್ಲಿ ಸ್ಟೆರ್ಲೈಸೇಷನ್ ಆಗುತ್ತೆ. ಸ್ಟೆರ್ಲೈಸೇಷನ್ ಆಗೋದ್ರ ಮುಖೇನ both pathogenic as well as non pathogenic micro organisms, ಅಂದರೆ ರೋಗಕಾರಕ ಸೂಕ್ಷ್ಮಾಣುಜೀವಿಗಳು ಮತ್ತು ರೋಗಕಾರಕವಲ್ಲದ ಸೂಕ್ಷ್ಮಾಣುಜೀವಿಗಳು ಕೂಡ ಇಲ್ಲಿ ಕಿಲ್ಲಾಗುತ್ತೆ. ಹಾಗಾಗಿ the material ನಾವು ಏನು ಉತ್ಪಾದನೆ ಮಾಡ್ತೀವಲ್ಲ, ಈ ಉತ್ಪ ಉತ್ಪನ್ನವು ದೀರ್ಘಕಾಲ ಬಳಕೆ ಬರುತ್ತೆ, ಓಕೆನಾ. ಮತ್ತು ಇದು ಪೆಟ್ ಬಾಟಲ್ ಅಂತ ಏನಿದೆ, ಇದರಲ್ಲಿ ನಾವು ಯಾ ಪ್ರಾರಂಭದಿಂದ ಹಿಡಿದು ಕೊನೆವರೆಗೆ ಯಾವುದೇ ತರಹದ ಎಕ್ಸ್ಟರ್ನಲ್ ಮೆಟೀರಿಯಲ್ಲು ಅದರಲ್ಲಿ ಇನ್ಕಾರ್ಪೊರೇಟ್ ಆಗಲ್ಲ. ಓಕೆ, ನನ್ನ ಕ್ಯಾಪಿಂಗ್ ಆಯಿತು. ಕ್ಯಾಪಿಂಗ್ ಆದ ನಂತರ ನೆಕ್ಸ್ಟ್ ಅದು ಏನಾಗುತ್ತೆ ಅಂತಂದರೆ ಲೈಕ್ ಕೋಡಿಂಗ್ ಆಗುತ್ತೆ. ಕೋಡಿಂಗ್ ಅಂತಂದರೆ like use by date, batch date, manufacture date, ಯಾವಾಗ ಉತ್ಪಾದನೆ ಆಯಿತು, ಇದನ್ನೆಲ್ಲ ಪ್ರತಿಯೊಂದು ಕೂಡ ನಮೂದನೆ ಮಾಡುವಂಥದ್ದು. ನಮೂದನೆ ಮಾಡಿದ ನಂತರ ಅದು ಸ್ಟಾಕ್ ಬಫರ್ಗೆ ಹೋಗುತ್ತೆ. ಸ್ಟಾಕ್ ಬಫರ್ಗೆ ಹೋದ ನಂತರ ಅದು ನೆಕ್ಸ್ಟ್ ವೆಂಟಿಲೋ ಡ್ರೈಯರ್ಗೆ ಹೋಗುತ್ತೆ. ಯಾಕೆ ಡ್ರೈಯರ್ಗೆ ಏನಕ್ಕೆ ಹೋಗುತ್ತೆ ಅಂತಂದರೆ ಅದರಿಂದ ಮೇಲೆ ನೀರಿನ ಬಾಟಲ್ನ ಮೇಲೆ ನೀರಿನ ಕಣಗಳು ಇರಬಾರ್ದು. ನೀರಿನ ಕಣಗಳು ಇಲ್ಲ ಅಂತ ಅಂದರೆ ನೆಕ್ಸ್ಟ್ ನಾವು ಏನು ಸ್ಲೀವ್ಸ್ನ ಅಡಿಷನ್ ಮಾಡ್ತೀವೋ ಆ ಟೈಮಲ್ಲಿ ಪ್ರಾಪರಾಗಿ ಕೂತ್ಕೊಳ್ಳುತ್ತೆ, ಓಕೆನಾ. ನೆಕ್ಸ್ಟು ಸ್ಲೀವಿಂಗ್ಸ್ ಸ್ಲೀವ್ಸ್ ಆದ ನಂತರ ಅದನ್ನು ನಾವು ಮ್ಯಾಟ್ರಿಕ್ಸ್ ಫಾರ್ಮೇಷನ್ ಅಂತ ಹೇಳ್ತೀವಿ. ಅಂದರೆ ಇಪ್ಪತ್ತ ನಾಲ್ಕು ಬಾಟಲ್ಗಳಿಗೆ ಒಂದು ಮ್ಯಾಟ್ರಿಕ್ಸ್ ಥರ ಶ್ರಿಂಕ್ ರ್ಯಾಪಿಂಗ್ ಆಗುವಂಥದ್ದು. ನೆಕ್ಸ್ಟು ಶ್ರಿಂಕ್ ರ್ಯಾಪಿಂಗ್ ಆಗುತ್ತೆ. ಶ್ರಿಂಕ್ ರ್ಯಾಪಿಂಗ್ ಆದ ನಂತರ ಅದನ್ನು ನಾವು ಕನ್ವೇಯರ್ಗಳ ಮುಖೇನ ಅದನ್ನು ನಾವು ಪ್ಯಾಲೆಟೈಸರ್ಗೆ ಕಳಿಸ್ಕೊಡ್ತೀವಿ. ಪ್ಯಾಲೆಟೈಸರ್ನಲ್ಲಿ ಪ್ಯಾಲೆಟೈಸ್ ಆಗುತ್ತೆ. ಪ್ಯಾಲೆಟೈಸ್ ಆದ ನಂತರ ಅದನ್ನು ನಾವು ಸ್ಟಾಕ್ ಪ್ಯಾಲೆಟೈಸ್ ಆದ ನಂತರ ನಾವು ಅದನ್ನು ಸ್ಟ್ರೆಚ್ ರ್ಯಾಪ್ಗೆ ಕಳಿಸ್ತೀವಿ. ಸ್ಟ್ರೆಚ್ ರ್ಯಾಪಲ್ಲಿ ಅದು ಕಂಪ್ಲೀಟಾಗಿ ರ್ಯಾಪ್ ಆಗುತ್ತೆ. ರ್ಯಾಪ್ ಆದ ನಂತರ ಅದನ್ನು ನಾವು ಸ್ಟೋರೇಜ್ಗೆ ಸ್ಟೋರೇಜ್ ಮಾಡೋದಕ್ಕೆ ಅದನ್ನು ನಾವು ಕಳಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಸ್ಟೋರೇಜಿಂದ ಅದನ್ನು ನೆಕ್ಸ್ಟ್ ನಮ್ಗೆ ಯಾವಾಗ ಮಾರ್ಕೆಟ್ ಇಂಡೆಂಟ್ ಇರುತ್ತೆ, based on that market indent ಅದನ್ನು ನಾವು ಮಾರ್ಕೆಟ್ಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಹೋಗ್ತೀವಿ. ಈ ಸುವಾಸಿತ ಹಾಲು ಏನಿದೆ ಇದು ಟೋಟಲ್ಲು ಆರು ತಿಂಗಳುಗಳ ಕಾಲ ನೀವು ರೂಮ್ ಟೆಂಪ್ರೇಚರ್ನಲ್ಲಿ ಇಟ್ಟು ಬಳಕೆ ಮಾಡಬಹುದು. ಮತ್ತು ಈ ಎಲ್ಲ ವೇರಿಯಂಟ್ಸ್ಗಳು ಏನಿದೆ ಇದನ್ನು ಒಂದು ಸಲ ನೀವು ಓಪನ್ ಮಾಡಿದ್ರೆ ಅದನ್ನು ರೆಫ್ರಿಜರೇಷನ್ನಲ್ಲಿ ಇಟ್ಟು ಬಳಕೆ ಮಾಡಬೇಕಾಗತ್ತೆ.